ಏನು ಮಾಡ್ತೀರಾ ಮೇಡಮ್, ಏನು ಮಾಡ್ತೀರಾ? ನಿಮ್ಮ ಕೈಲಿ ಏನು ಮಾಡೋಕ್ಕಾಗಲ್ಲ. ಸುಮ್ಮನೆ ಮಾತಾಡದೆ ಎರಡು ಲಕ್ಷ ರೂಪಾಯಿ ನನ್ನ ಕೈಲಿ ಕೊಟ್ಟರೆ ಸರಿ. ಏಯ್, ನೀನು ಏನೇನು ಮಾತಾಡಿದ್ಯಾ ಅದೆಲ್ಲ ಫೋನ್ ಒಳಗೆ ರೆಕಾರ್ಡ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ನಾನು. ಅದನ್ನ ಎತ್ಕೊಂಡೋಗಿ ಪೊಲೀಸರ ಕೈಲಿ ಕೊಟ್ಟರೆ ಅಷ್ಟೇ. ಇನ್ನ ಆ ನಂಬರ್ ಯಾವಾಗಲೂ ಮಾಯ ಆಗೋಯ್ತು, ಆಯಿತಾ? ಯಾವಾಗಲೂ ತೆಗೆದು ಬಿಸಾಕ್ದೆ ಆ ಫೋನ್ನ. ಇವಾಗಿರೋದು ಬೇರೆ ಫೋನು. ನೀವೇನು ಮಾಡ್ಕೊಳಕ್ಕಾಗಲ್ಲ. ನಾನು ಜೈಲಿಗೆ ಹೋದರೆ ನನ್ನ ಹಿಂದೆಗಡೆ ನೀವು ಬರಬೇಕು. ಜೈಲಿಗೆ ಬರ್ತೀರಾ ಇಲ್ಲ ಎರಡು ಲಕ್ಷ ಕೊಡ್ತೀರಾ? ಎರಡರಾಗ ಒಂದು ಮಾಡಿರಿ. ನೀವು ಅನ್ಕೊಂಡಿರ್ಬೋದೇನೋ ನಾನು ಜೈಲಿಗೆ ಹೋಗ್ಬಿಟ್ರೆ ನೀವು ಆರಾಮಾಗಿರ್ತೀರ ಅಂತ. ಯಾವುದೇ ಕಾರಣಕ್ಕೂ ನೀವು ಆರಾಮಾಗಿರೋಕ್ಕಾಗೋದೇ ಇಲ್ಲ. ನಾನು ಹೋದ್ರೆ ನಿಮ್ಮ ಹೆಸರು ಹೇಳೋದು, ನೀವು ನನ್ನ ಜೊತೆ ಬರ್ತಾ ಇರಬೇಕು. ಥೂ ಪಾಪಿ, ಐದು ಲಕ್ಷಕ್ಕೆ ಆಗೋ ಕೆಲಸಕ್ಕೆ ಹತ್ತು ಲಕ್ಷ ಕೊಟ್ಟನಲ್ಲೋ, ಯಾವನ ತಿಂದು ಬದುಕಲಿ ಅಂತ. ಆದರೂ ನಿಯತ್ತಿಲ್ಲೇನೋ ನಿಂಕ? ನೋಡಿ ಮೇಡಮ್, ನಿಮಗೆ ದಂಡಿಯಾಗಿದೆ ಕೊಡ್ತೀರಾ, ಅದರಲ್ಲಿ ಹೆಚ್ಚು ಮಾತೇನಿಲ್ಲ. ಸುಮ್ಮನೆ ಎರಡು ಲಕ್ಷ ಕೊಟ್ಟರೆ ಸರಿ, ಇಲ್ಲ ಅಂತಂದರೆ ನಾನೇ ಪೊಲೀಸ್ ಸ್ಟೇಷನ್ಗೆ ಹೋಗಿ ಶರಣಾಗ್ತೀನಿ ಅಷ್ಟೇ. ನೋಡು, ಇವಾಗ ನನ್ನ ಹತ್ರ ದುಡ್ಡಿಲ್ಲ, ನಾಳೆ ಬಾ, ನಾಳೆ ಕೊಡ್ತೀನಿ. ಸರಿ ಆಯಿತು, ನಾಳೆ ಬರ್ತೀನಿ. ಎರಡು ಲಕ್ಷ ರೂಪಾಯಿ ನಂಗೆ ಕೊಡಲೇಬೇಕು, ನಾಳೆ ಬರ್ತೀನಿ. ಥೂ ಬೇವರ್ಸಿ ನನ್ನ ಮಗನೇ, ಎಂಥ ಕೆಲಸ ಆಗೋಯ್ತು. ನಾನು ಇವನು ಮತ್ತೆ ವಾಪಸ್ ಬರ್ತಾನೆ ಅಂತ ಅನ್ಕೊಂಡೇ ಇಲ್ಲ. ಏನು ಇವನು ಇವಾಗ ಒಂದ್ಸರಿ ಎರಡು ಲಕ್ಷ ಕೊಟ್ಟರೆ ತಿರುಗಿ ಪದೇ ಪದೇ ಬಂದು ಇದೇ ಕೆಲಸ ಮಾಡ್ತಾನೆ. ಏನು ಮಾಡೋದು, ಏನು ಮಾಡ್ಬೇಕಂತ ದಿಕ್ಕೇ ತೋರಿಸ್ತಾ ಇಲ್ಲ ನಂಗೆ.
ಹಲೋ ಸರೋಜಮ್ಮ, ಸರೋಜಮ್ಮ,
ಮವ ಮವ ಹೇಳ್ರಿ ಮವ.
ಈ ಮೂರ್ನಾಲ್ಕು ತಿಂಗಳು ಸುಮ್ಮನೆ ಇದ್ಬಿಡಮ್ಮ. ಚೈತನ್ಯ ಮದುವೆ ವಿಷಯಕ್ಕೆ ತಲೆ ಹಾಕ್ಬೇಡ. ಹಾಂ, ಯಾಕೋ ಟೈಮ್ ಸರಿಲ್ಲ, ಸುಮ್ಮನೆ ಇದ್ಬಿಡುವ. ಈ ಮೂರ್ನಾಲ್ಕು ತಿಂಗಳು ಕಳೀಲಿ, ಆಮೇಲೆ ಅದ್ರ ಬಗ್ಗೆ ಆಲೋಚನೆ ಮಾಡೋಣ.
ಹ್ಞೂ ಸರಿ ಮವ, ಆಯಿತು.
ಅವ್ರು ಯಾರಿಗೂ ಬಾ ಅಂತ ಹೇಳ್ಬೇಡಮ್ಮ.
ಇಲ್ಲ ಮವ, ಇಲ್ಲ, ನನಗೂ ಒಂದು ಸ್ವಲ್ಪ ಕೆಲಸಗಳವೆ, ಅವು ಮುಗಿಸ್ಕೊಂತೀನಿ, ಆಮೇಲೆ ನೋಡೋಣ.
ಹ್ಞೂ ಸರಿನಮ್ಮ, ಆಯ್ತಮ್ಮ, ಹುಷಾರು.
ಹ್ಞೂ ಮವ.
ದೊಡ್ಡವನ್ ತೋಟದಾಗೂ ಇಲ್ಲ, ಮನೆಗೂ ಇಲ್ಲ.
ಇಲ್ಲಿಗೆ ಬಂದವನೇ ಮವ, ಇಲ್ಲ ಅವನೇ.
ಓ, ಅಲ್ಲಿಗೆ ಬಂದವನಾ? ಹ್ಞೂ ಸರಮ್ಮ, ಆಯಿತು. ಈ ಮೂರ್ನಾಲ್ಕು ತಿಂಗಳು ಹಂಗೆ ಸುಮ್ಮನೆ ಇದ್ದು ಬಿಡಮ್ಮ.
ಇಲ್ಲ ಮವ, ಇಲ್ಲ ಇಲ್ಲ, ನಾನು ಹೇಳಿದ್ನಲ್ಲ ನನಗೂ ಒಂದು ಸ್ವಲ್ಪ ಕೆಲಸಗಳವೆ, ಅವು ಮುಗಿಸ್ಕೊಂತೀನಿ.
ಹ್ಞೂ ಸರಮ್ಮ, ಆಯ್ತಮ್ಮ.
ಏನು ಮಾಡೋದು? ಹಾಂ, ಏನು ಮಾಡ್ಬೇಕಂತ ನಂಗೆ ತಿಳಿತಾ ಇಲ್ಲ. ರಾಮನು ಇವಾಗ ಮಲ್ಕೊಂಡಿರ್ತಾನೆ. ಸರಿ, ಸಾಯಂಕಾಲ ಒಂದು ಆರೂವರೆ ನನಗೆ ಫೋನ್ ಮಾಡ್ತೀನಿ. ಫೋನ್ ಮಾಡಿ ಹೇಳ್ತೀನಿ ಹಿಂಗೆಲ್ಲ ಮಾಡ್ತಾವನೆ ಅಂತ. ಇನ್ನೇನು ಮಾಡೋದು? ಇನ್ನು ರಾಮು ಬಿಟ್ಟರೆ ನನಗೆ ಇನ್ಯಾರೂ ಇಲ್ಲ. ಅವನ ಹತ್ರ ನನ್ನ ಕಷ್ಟ ಹೇಳ್ಕೊಬೇಕು. ನಾನೇ ಕೊಲೆ ಮಾಡ್ತಿದ್ದೀನಿ ಅಂತಂದರೆ ಅವ್ನು ಬೇಜಾರು ಮಾಡ್ಕೊತಾನೆ. ಅವ್ನಿಗೆ ತಿಳಿದಿರನೇ ಇತ್ತದ ನಾನು ಕೊಲೆ ಮಾಡ್ತಿರೋದು? ಹಾಂ, ಹಿಂದೆ ಇರೋದು ನನ್ನ ತಲೆ ಮೇಲೆ ಹಾಕೊಂಡು ಅನಿಸ್ತೈತಲ್ಲ. ಹ್ಞೂ, ಇವನು ಇವತ್ತು ಎರಡು ಲಕ್ಷಕ್ಕೆ ಬಂದ, ನಾಳೆ ಮೂರು ಲಕ್ಷ ಕೊಡು ಅಂತಾನೆ, ನಾಳೆ ನಾಲ್ಕು ಲಕ್ಷ ಕೊಡು ಅಂತಾನೆ. ಏನು ಮಾಡೋದು, ಏನು ಮಾಡ್ಬೇಕನ್ನೋದೇ ದಿಕ್ಕೇ ತೋರಿಸ್ತಾ ಇಲ್ಲಲ್ಲ. ಮಾವನ ಹತ್ರ ಹೇಳಿದ್ರೆ ಬೇಡ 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 ಬೇಡ, ಇದೆಲ್ಲ ಮಾವನವ್ರಿಗೆ ಹೋಗೋದು ಬೇಡ.
ಎಂತ ಕೆಲಸ ಆಗೋಯ್ತು? ಇರಲಿ, ರಾಮು ಹತ್ರ ಒಂದ್ಸರಿ ಮಾತಾಡ್ತೀನಿ. ತಾತ,
ಕಾರುಣ್ಯ, ಏನಮ್ಮ?
ತಾತ, ನಿಮ್ಮ ಹತ್ರ ಏನೋ ಮಾತಾಡಬೇಕಾಗಿತ್ತು.
ಏನಮ್ಮ, ಏನು ಮಾತಾಡಬೇಕು?
ರಾಮು ಹೇಳೋನೆ, ನಾನಿಲ್ಲ, ನಾನು ಇಲ್ದಿದ್ದಾಗ ಮನೆ ನೋಡ್ಕೊಳ್ಳೋ ಜವಾಬ್ದಾರಿ ನಿಂದೆ ಅಂತ.
ಓಹೋ, ಹೌದೇನೋ? ಸರಿ ಸರಿ ಸರಿ, ಆಯ್ತಮ್ಮ. ಏನಮ್ಮ, ಏನೋ ವಿಷಯ ಅಂತ ಇದೆಯಾ?
ತಾತ, ಅದೇ ನಮ್ಮ ಪಪ್ಪ ಇದ್ದಾರಲ್ಲ, ಅವ್ರ ಫ್ರೆಂಡು ಮಗ ಡಾಕ್ಟ್ರು ಹ್ಞೂ ನನ್ನನ್ನು ನೋಡಕ್ಕೆ ಬಂದಿದ್ರು.
ನಿನ್ನಿನ್ನ? ಹಾಂ, ಯಾರ ಮಗನು?
ನಂಗೆ ಗೊತ್ತಿಲ್ಲ ತಾತ, ನಮ್ಮ ಪಪ್ಪ ಫ್ರೆಂಡ್ ಮಗ.
ಓ ಹೌದಾ? ಹ್ಞೂ ಸರಿನಮ್ಮ, ಆಯಿತು. ಏನಂದ್ರಮ್ಮ?
ಒಪ್ಕೊಂಡೋದ್ರು ತಾತ. ಅದೇ ಇವಾಗ ನಾಳೆ ಮಾತುಕತೆಗೆ ಬರ್ತಾರಂತೆ. ಪಪ್ಪ ಇವಾಗ ಸ್ಕೂಲ್ಗೆ ಹೋಗೋರೆ, ಸಾಯಂಕಾಲ ಬಂದು ಹೇಳ್ತಾರೆ. ಅದಕ್ಕೆ ನಾನು ನಿಮಗೆ ಮುಂಚಿತವಾಗೇ ತಿಳಿಸಿದ್ದೀನಿ ತಾತ. ಅವ್ರಿಗೆ ಡಾಕ್ಟ್ರು ಹೆಸರು ಹರ್ಷ ಅಂತ, ಅವ್ರದ್ದೇ ಓನಾಗಿ ಹಾಸ್ಪಿಟ್ಲ್ ಇಟ್ಕೊಂಡು ನಡೆಸ್ತಾ ಇದ್ದಾರೆ ತಾತ. ಒಪ್ಕೊಂಡು ಹೋಗಿದ್ದಾರೆ ತಾತ. ಇವಾಗ ನಾಳೆ ಮಾತುಕತೆ ಆದರೆ ಹಂಗೆ ವಾರದಲ್ಲೇ ಎಂಗೇಜ್ಮೆಂಟ್ ಅಂತೆ. ಎಂಗೇಜ್ಮೆಂಟ್ ಆದಮೇಲೆ ಮದುವೆ ಅಂತೆ ತಾತ.
ಹೌದಾ, ನೀನು ಒಪ್ಕೊಂಬಿಟ್ಟೇನಮ್ಮ?
ಹ್ಞೂ ತಾತ, ನಾನು ಒಪ್ಕೊಂಡಿರೋದಕ್ಕೆ ತಾತ ಮದುವೆ ಫಿಕ್ಸ್ ಆಗಿರೋದು. ಹ್ಞೂ, ನಾನು ಒಪ್ಕೊಂಡಿದ್ದೀನಿ. ಹುಡುಗ ಎಷ್ಟು ಚೆನ್ನಾಗಿದೆ ಅಂತ ತಾತ, ನೋಡೋಕ್ಕೆ ತುಂಬ ಹ್ಯಾಂಡ್ಸಮ್ ಆಗಿದ್ದಾನೆ, ಚೆನ್ನಾಗಿದ್ದಾನೆ ಹುಡುಗ ನೋಡೋಕ್ಕೆ.
ಓ ಹೌದಾ? ಹ್ಞೂ ಸರಿನಮ್ಮ, ಆಯ್ತಮ್ಮ. ದೇವ್ರು ಒಳ್ಳೇದು ಮಾಡಲಿ. ಎಲ್ಲೋ ಹೆಣ್ಮಕ್ಳು ಚೆನ್ನಾಗಿದ್ರೆ ಅಷ್ಟೇ ಸಾಕು.
ಹ್ಞೂ ತಾತ, ನಾನು ಅವ್ರ ಮನೆಗೆ ಹೋದರೆ ತುಂಬ ಖುಷಿಯಾಗಿರ್ತೀನಿ ತಾತ. ಅವರು ತುಂಬ ಶ್ರೀಮಂತರಂತೆ. ಹ್ಞೂ ಹ್ಞೂ ಅದು ಬೇರೆ ಸಿಟಿ ಒಳಗಿರೋದು. ಒಬ್ಬಳೇ ಮಗ ಮಗಳಂತೆ, ಒಬ್ಬಳೇ ಮಗ ಅಂತೆ. ಆ ಹುಡುಗಿಗೆ ಮದುವೆ ಆಗೈತಂತೆ, ಈ ಹುಡುಗನ ಒಬ್ಬನೇ ಅಂತ ಇರೋದು. ಇನ್ನು ಅವರು ಅಪ್ಪ ಅಮ್ಮ, ನಾನು, ಹರ್ಷ, ನಾಲ್ಕು ಜನ ಅಷ್ಟೇ ತಾತ. ನಾವು ಆರಾಮಾಗಿರ್ತೀವಿ ತಾತ.
ಹೌದಾ? ಹ್ಞೂ ಸರಮ್ಮ, ಸರಿ ಆಯಿತು. ನಂಗೆ ಅಷ್ಟು ಕೆಲಸ ಅದೇ, ನಾನು ಓದ್ತೀನಿ. ಹ್ಞೂ, ಸಾವಿತ್ರಮ್ಮನ್ಕೋ ಗೀತಮ್ಮನ್ಕೋ ಹೇಳ್ಬಿಡು, ಅವ್ರು ನಾಳೆ ಬರ್ತಾರೆ.
ಅಯ್ಯೋ ತಾತ, ನೀವಿಲ್ಲ ಅಂತಂದ್ರೆ ಈ ಮದುವೆ ಆಗುತ್ತಾ? ಏನ್ ತಾತ ಹಿಂಗೆ ಹೇಳ್ತಾ ಇದ್ದೀರಾ ನೀವು?
ಹಾಂ, ನಾನು ಇದ್ರೆ ನೀ ಇಲ್ದಿದ್ರೆ ಏನು ಬಿಡಮ್ಮ, ವಯಸ್ಸಾದ ಜೀವ. ನೀವೆಲ್ಲ ಚೆನ್ನಾಗಿರಮ್ಮ.
ಏ ತರಲೆ, ಏನೇ ಅಷ್ಟು ಗೋಳಾಯ್ಕೊಂತ ಇದೆಯಾ? ಹಾ, ಸುಮ್ಮನೆ ಇರ್ಬೇಕು. ಅಯ್ಯೋ ನಿಜ ಅಂತ ಅನ್ಕೊಂಬಿಟ್ರೆ ಏನೇ ಮಾಡೋದು?
ಏನಮ್ಮ ಸಾವಿತ್ರಮ್ಮ?
ಮವ, ಅವಳು ಹೇಳ್ತಾ ಇರೋದೆಲ್ಲ ಸುಳ್ಳು.
ಸುಳ್ಳು?
ಹ್ಞೂ ಮವ, ಅವಳು ಹೇಳ್ತಾ ಇರೋದು ಏನು ನಂಬೇಡ್ರಿ, ಅವಳು ಹೇಳ್ತಾ ಇರೋದೆಲ್ಲ ಸುಳ್ಳು.
ನೋಡಮ್ಮ ಹೆಂಗೆ ಹೇಳ್ತಾವಳೆ. ಹಾಂ, ನಾನು ನಿಜಾನೇ ಅಂತ ನಂಬ್ಕೊಂಬಿಟ್ಟಿದ್ದೀನಿ.
ಏ, ನಾನು ಸುಳ್ಳೇನು ಹೇಳ್ತಾ ಇಲ್ಲ ತಾತ, ಏ ನಾನು ನಿಜನೇ ಹೇಳ್ತಾ ಇರೋದು. ಓ ಮವ, ಅವಳ ಮಾತು ಏನು ಕೇಳಬೇಡ್ರಿ. ಅವರು ಬಂದವ್ರೆ, ಅಲ್ಲಿ ಏನು ಹೇಳ್ದೈತೆ ಗೊತ್ತಾ?
ಏನಮ್ಮ? ನೋಡಮ್ಮ ಎಷ್ಟು ಆಟ ಆಡಿಸ್ತಾಳೆ ನೋಡು. ಅಲ್ಲ, ಕಣ್ಣು ಕಟ್ಟಂಗೆ ಸತ್ಯ ಹೇಳ್ತಾವಳೆ. ನಾನೆಲ್ಲೋ ನಿಜವೇ ಅಂತ ನಂಬ್ಕೊಂಡಿದ್ದೀನಿ.
ಅಯ್ಯೋ ನಿಜ ಅಂತ ನಂಬ್ಕೊಂಬಿಟ್ರಾ?
ಒಂದು ಬಿಡ್ತೀನಿರು, ಬಿಡ್ತೀನಿರು ನಿನ್ನ.
ನಿಮ್ಗೆ ಸಿಕ್ಕಿದ್ರೆ ತಾನೇ ನಾನು ಹೋಗಿ ಹುಂಚ ಮತ್ತೆ ಕೂತ್ಕೊಂಡ್ಬಿಡ್ತೀನಿ.
ಮರನೇ ಅಲ್ಲಾಡ್ಸ್ಬಿಡ್ತೀನಿ, ದುಬುಕ್ಕಂತ ಕೆಳಗೆ ಬಿದ್ದೋಗ್ಬಿಡ್ಬೇಕು.
ಓಹೋ, ಅಷ್ಟೊಂದು ಶಕ್ತಿನಾ? ಅವ್ವ, ಹುಡುಗನು ನೋಡಕ್ಕೆ ಬಂದವನೇ ಕಾರುಣ್ಯನ. ರಘು ಏನೋ ಕರ್ಸಿದ್ನಂತೆ. ಇಲ್ಲಿ ಏನಾಗೈತೆ ಗೊತ್ತಾ?
ಏನಾಯ್ತಮ್ಮ?
ಆ ಹುಡುಗನು ಡಾಕ್ಟ್ರ್ ಅಂತೆ. ನಿನ್ನೆ ನನಗೆ ಫೋನ್ ಮಾಡಿದ್ದ ಆ ಹುಡುಗ. ಈ ತರಳೆ ಆ ಹುಡುಗನ್ಕ ನನ್ನ ಫೋನ್ ನಂಬರ್ ಕೊಟ್ಬಿಟ್ಟವಳೆ.
ಹಾಂ,
ಕಾರುಣ್ಯನ ಒಪ್ಕೊಂಡಿಲ್ಲ, ಚೈತನ್ಯನ ಒಪ್ಕೊಂಡೋಗೋನೆ. ಮನೆಗೆ ಗಲಾಟೆ ಅಂತೆ, ಮದುವೆ ಆದ್ರೆ ನಾನು ಚೈತನ್ಯನೇ ಮದುವೆ ಆಗೋದು, ನೀವು ಅವ್ರ ಮನೆಗೆ ಹೋಗಿ ಕೇಳ್ರಿ ಅಂತ.
ಎಲ್ಲಮ್ಮ ಹಾಸ್ಪಿಟ್ಲಿಗೆ ಕಂಡಿರೋದು ಕಾರುಣ್ಯ?
ತಾತ, ಬೆಂಗಳೂರಲ್ಲೇನೆ, ಸ್ವಂತ ಹಾಸ್ಪಿಟ್ಲು.
ಓ ಹೌದಾ?
ಕಾರುಣ್ಯನ ಒಪ್ಪದೆ ಚೈತನ್ಯನ ಒಪ್ಬಿಟ್ಟು ಇವಾಗ ಅದೇ ಹುಡುಗಿನೇ ನಾನು ಮದುವೆ ಆಗೋದು, ನಾವಾಗ ಯಾವಾಗ ಬರೋಣ ಹೆಣ್ಣು ಕೇಳಕ್ಕೆ ಅಂತ ಒಂದೇ ಕಾಲಾಗ ನಿಂತವನಂತೆ.
ಓ ಹೌದಾ? ಅದ್ಯಾಕ ಕಾರುಣ್ಯನ ಒಪ್ಪಿಲ್ಲ? ಕಾರುಣ್ಯಕ್ಕೇನು ಕಮ್ಮಿ? ಹಾಂ, ಕಾರುಣ್ಯನ ಯಾಕೆ ಒಪ್ಪಿಲ್ಲ?
ನಾನಿನ್ನೂ ಐದಾರು ವರ್ಷ ಮದುವೆ ಆಗಲ್ಲ ತಾತ, ಅದಕ್ಕೋಸ್ಕರ ಹೇಳ್ದೆ. ಹೇಳಿಲ್ಲ ಅನ್ಕೊಳ್ಳಿ, ನನಗಿಷ್ಟ ಇಲ್ಲ, ನಾನು ಮದುವೆ ಆಗಲ್ಲ. ಚೈತನ್ಯನ ಕೊಟ್ಟು ಮದುವೆ ಮಾಡ್ರಿ.
ಹೌದಾ? ಒಂದೆರಡು ದಿವಸ ಟೈಮ್ ಕೊಡಮ್ಮ, ಹೇಳ್ತೀನಿ ನಾನು. ಯಾಕೋ ಇವಾಗ ನಮ್ಗೆ ಟೈಮ್ ಸರಿಯಿಲ್ಲ, ಒಂದೆರಡು ದಿವಸ ಟೈಮ್ ಕೊಡು, ಆಮೇಲೆ ಹೇಳ್ತೀನಿ ನಾನು.
ಅಯ್ಯೋ ತಾತ, ಆ ಹುಡುಗ ಒಂದೇ ಕಾಲಲ್ಲಿದ್ದಾನೆ ಪಾಪ. ನೆನ್ನೆ ಸಾವಿತ್ರಮ್ಮನಿಗೆ ಫೋನ್ ಮಾಡಿ <laughs> ಏನೇನೋ ಮಾತಾಡ್ತಾ ಇದ್ದ ಪಾಪ, ಅವ್ನಿಗೆ ಏನು ಮಾತಾಡ್ಬೇಕು ಅಂತ ಗೊತ್ತೇ ಆಗಿಲ್ಲ, ಕನ್ಫ್ಯೂಸ್ ಆಗ್ಬಿಟ್ಟಿದ್ದ. ಮವ, ಒಂದ್ಸರಿ ಬಂದು ನೋಡ್ಕೊಂಡು ಹೋಗೋದ್ರಾಗ ಏನಾಯ್ತು ಮವ? ಹ್ಞೂ ಅಂತ ಹೇಳ್ ಮವ.
ಹೌದಾ? ಹ್ಞೂ, ನಾಳೆ ಭಾನುವಾರ ಬರೋಕ್ಕೆ ಹೇಳ್ಬಿಡಮ್ಮ, ಭಾನುವಾರ ಬರೋಕ್ಕೆ ಹೇಳ್ಬಿಡು.
ಸರಿ ತಾತ, ಆಯಿತು ಹೇಳ್ತೀನಿ.
ರಘು ಬಂದು ನನ್ನ ಹತ್ರ ಮಾತಾಡಿದರೆ ಚೆನ್ನಾಗಿರುತ್ತೋ?
ಹ್ಞೂ, ಪಪ್ಪಗೂ ಹೇಳ್ತೀನಿ, ತಾತ ಹತ್ರ ಹೋಗಿ ಹೇಳು ಅಂತ. ಹ್ಞೂ ಸರಿ ತಾತ, ಭಾನುವಾರ ಬರಕ್ಕೆ ಹೇಳ ತಾತ.
ಹ್ಞೂ ಹೇಳ್ಬಿಡಮ್ಮ, ಬರಲಿ, ಬಂದು ನೋಡ್ಕೊಂಡು ಹೋಗ್ಲಿ.
ಸರಿ ತಾತ, ಆಯಿತು.
ಚೈತನ್ಯ, ಚೈತನ್ಯ, ಯಾಕಂದರೆ ಆ ಮಗುನು ಒಂದ್ಸರಿ ಕೇಳಬೇಕಲ್ಲಮ್ಮ, ಆ ಮಗು ಇಷ್ಟ ಕಷ್ಟ ನಾವು ತಿಳ್ಕೊಬೇಕು ತಾನೇ.
ಹ್ಞೂ ಮವ, ಅದಂತೂ ನಿಜನೇ. ಚೈತನ್ಯ ಬಾಮ ಇಲ್ಲಿ. ಹಾಂ, ಏನು ಸಾವಿತ್ರಮ್ಮ?
ಬಾಮ್ಮ ಇಲ್ಲಿ.
ತಾತ,
ಚೈತನ್ಯ, ನಿನ್ನನ್ನು ಕೇಳ್ದಿರ ನಾವು ನಿರ್ಧಾರ ತಕ್ಕಂತ ಇದ್ದೀರಮ್ಮ.
ನನ್ನನ್ನೇನು ಕೇಳಬೇಕು ತಾತ? ನಿಮ್ಗೆ ಅಧಿಕಾರ ಐತೆ, ನನ್ನನ್ನು ಕೇಳ್ದಿರ ನೀವು ಯಾವುದೇ ನಿರ್ಧಾರ ತಗೊಂಡ್ರು ನಾನು ಅದು ಎಲ್ಲದಕ್ಕೂ ತಲೆ ಬಾಗಿಸ್ತೀನಿ ಆಯ್ತಾ? ನನ್ನನ್ನು ಕೇಳಬೇಕನ್ನೋ ಕಾನೂನೇ ಇಲ್ಲ. ನೀವು ಯಾವತ್ತೂ ಆ ಮಾತು ಮಾತಾಡಬೇಡ್ರಿ. ಓ ಚೈತನ್ಯ ಗ್ರೇಟ್ ಗ್ರೇಟ್ ಅಂತ ಏನಿಲ್ಲ ಕಾರುಣ್ಯ, ನಮ್ಮನ್ನ ಎತ್ತು ಒತ್ತು ಸಾಕ್ದವರು ನಮಗೆ ಕೆಟ್ಟದ್ದು ಬಯಸ್ತಾರಾ? ಯಾವತ್ತೂ ನಮ್ಮವ್ರು ನಮಗೆ ಆ ಕೆಟ್ಟದ್ದು ಬಯಸಲ್ಲ. ನನ್ನ ತಾತನ ಮೇಲೆ ನನಗೆ ನೂರಕ್ಕೆ ನೂರು ಪರ್ಸೆಂಟ್ ನಂಬಿಕೆ ಇದೆ ಆಯ್ತಾ? ಅಣ್ಣ ಏನು ಹೇಳೋಣ?
ಅದೇ ಯಾರೋ ಹರ್ಷ ಅಂತ ಡಾಕ್ಟ್ರು, ಅವ್ರಿಗೇನೋ ನಿನ್ನನ್ನು ಒಪ್ಕೊಂಡವನಂತೆ, ಅದಕ್ಕೆ ಕಾರುಣ್ಯ ಕರ್ಸೋಣ ಒಂದ್ಸತಿ ನೋಡ್ಕೊಂಡು ಹೋಗ್ಲಿ ಅಂತ ಹೇಳ್ತಾವ್ರೆ. ನಿನ್ನ ಅಭಿಪ್ರಾಯ ಏನಂತ ಕೇಳಬೇಕಲ್ಲಮ್ಮ.
ಅಣ್ಣ ನೀನೇನು ಹೇಳ್ತೀಯೋ ಅದನ್ನೇ ನಾನು ಕೇಳ್ತೀನಿ ಆಯ್ತಾ? ನೀನು ಯಾರು ಕೈಲಿ ತಾಳಿ ಕಟ್ಸ್ತೀಯೋ ತಲೆ ಬಗ್ಸ್ಕೊಂಡು ತಾಳಿ ಕಟ್ಸ್ಕೊಂತೀನಿ ನಾನು. ನೀನು ನನ್ನನ್ನು ಏನು ಕೇಳಬೇಡಣ್ಣ.
ಅಲ್ಲಮ್ಮ, ಇವಾಗಿನ ಕಾಲದಾಗ ನಾವು ಇಷ್ಟಪಟ್ಟವ್ರನ್ನೇ ಮದುವೆ ಆಗಬೇಕು, ದೊಡ್ಡವ್ರು ನೋಡ್ಸಿರೋದನ್ನ ಮದುವೆ ಆಗೋಕ್ಕಾಗಲ್ಲ ಅಂತಾರಲ್ಲ, ಹಂಗೇನ ಮನ್ಸಾಗ ಐತೇನೋ ಅಂತ.
ನಾನು ಆವಾಗ ಏನು ಹೇಳ್ದೆ? ನಮ್ಮನ್ನ ಎತ್ತು ಒತ್ತು ಸಾಕ್ದವರು ನಮ್ಗೆ ಯಾವತ್ತೂ ಕೆಟ್ಟದ್ದು ಬಯಸಲ್ಲ ಅಂತ ಹೇಳ್ದೆ ತಾನೇ ನಾನು? ಹಾಂ,
ಹಂಗಾದ್ರೆ ನಾವು ಇಷ್ಟಪಟ್ಟವ್ರನ್ನೇ ಮದುವೆ ಆಗಬೇಕು, ನಾವು ನೋಡ್ಸಿದ ಹುಡುಗನೇ ಮದುವೆ ಆಗಬೇಕು ಅನ್ನೋ ಮನ್ಸಾಗ ಏನೂ ಇಲ್ಲ ತಾನೇಮ್ಮ?
ಇಲ್ಲ ಅಣ್ಣ, ಯಾವತ್ತೂ ಅದನ್ನು ನೀವು ಆಲೋಚನೆ ಮಾಡಬೇಡ್ರಿ. ನೀವೇನು ಹೇಳ್ತೀರೋ ಅದನ್ನೇ ಕೇಳೋದು ನಾನು. ನಾನು ಯಾರನ್ನೂ ಇಷ್ಟಪಡೋದು ಇಲ್ಲ, ನಾನು ಯಾರನ್ನೂ ಆಯ್ಕೆ ಮಾಡೋದು ಇಲ್ಲ. ನಾನು ಅಷ್ಟೊಂದು ಟೆನ್ಷನ್ ತಗೊಳಕ್ಕೆ ಹೋಗಲ್ಲ. ಆಹಾ, ಕಳ್ಳಿ ನೀನು. ನೋಡ್ತಾ ಕರುಣ್ಯ ಹೆಂಗ್ ಹೇಳ್ತಾಳೆ? ಅಯ್ಯೋ, ಇಲ್ದಿದ್ದೆಲ್ಲ ರಿಸ್ಕು ಯಾಕೆ ಬೇಕು ಸಾವಿತ್ರಮ್ಮ? ನೀವೆಲ್ಲ ಇದ್ದೀರಲ್ಲ, ನೀವು ತಲೆ ಕೆಡ್ಸ್ಕೊಳ್ರಿ, ನಾನು ತಲೆಗೆಲ್ಲ ಕೆಡ್ಸ್ಕೊಳ್ಳಲ್ಲ. ನನಗೇನು ಆರಾಮಾಗಿರ್ಬೇಕಷ್ಟೇ. ಹಾ, ಇದನ್ನೇ ಕಲಿಯಮ್ಮ. ಹೋದ್ ಮನೆಗೆ ಏನ್ ಬುದ್ಧಿ ಕಲ್ತವ್ರಪ್ಪ, ಈ ಹುಡುಗಿಗೆ ಜವಾಬ್ದಾರಿನೇ ಇಲ್ಲ ಅಂತ ಅವ್ರು ಬೈಕೊಳ್ಳಿ. ಬೇರೆಯವ್ರ ಮನೇಲಿ ಹೆಂಗಿರ್ಬೇಕು, ನಮ್ಮ ಮನೇಲಿ ಹೆಂಗಿರ್ಬೇಕು ಅನ್ನೋದು ನನಗೆ ಗೊತ್ತು ಸಾವಿತ್ರಮ್ಮ. ಹ್ಞೂ, ಜಾಣೆ ಅವಳು. ನಾವೆಲ್ಲ ಪಟ ಪಟ ಅಂತ ಮಾತಾಡಿ ಹೊರ್ಗಾಕಿದ್ರೆ ಮನ್ಸಲ್ಲಿರೋದ್ನೆಲ್ಲ ಇವಳು ಒಳಗಡೆನೆ ಇಟ್ಕೊಂಡು ಲೆಕ್ಕ ಹಾಕ್ತಾಳೆ. ಅದೇನೋ ಕರೆಕ್ಟ್ ಬಿಡು.
ಹ್ಞೂ ಸರಮ್ಮ ಕಾರುಣ್ಯ, ಭಾನುವಾರ ಬರಕ್ಕೆ ಹೇಳ್ಬಿಡಮ್ಮ, ನೋಡ ಬಿಡೋಣ.
ಆಯ್ತೇನಮ್ಮ, ಇವಾಗ ನೆಮ್ಮದಿನೇನಮ್ಮ? ಓ, ನೆಮ್ಮದಿ ನನಗೆ.
ಸರಮ್ಮ, ನಾನು ತೋಟದ ಹತ್ರಕ್ಕೆ ಓಡ್ ಬರ್ತೀನಿ.
ಹ್ಞೂ ಸರಿ ಮವ. ಅಯ್ಯೋ ಪಾಪ, ಸಾವಿತ್ರಮ್ಮನ್ಗೆ ಫೋನ್ ಮಾಡಿ ತಲೆ ತಿಂತಾ ಇದ್ದಾನೆ ಹರ್ಷ. ನಿನ್ ಕೈಲಿ ಕೊಡು, ನಿನ್ ಕೈಲಿ ಕೊಡು ಅಂತಾನೆ. ಸಾವಿತ್ರಮ್ಮ ಏನಂತಾರೋ ಅಂತ ನನಗೆ ಭಯ. ಯಾವಾಗ ಫೋನ್ ಮಾಡಿದಿತ್ತು? ಆವಾಗಲೇ. ಭಾನುವಾರ ಬರ್ಲಿ ಬಿಡು ಪಾಪ. ಏನ್ ಒಂದೇ ಕಾಲಲ್ಲಿ ನಿಂತ್ಕೊಂಡಿದ್ದಾನೆ ಚೈತನ್ಯ, ಮದ್ವೆ ಆಗ್ಬೇಕು ಮದ್ವೆ ಆಗ್ಬೇಕು ಅಂತ. ನಿಂಗೆ ಇಷ್ಟ ತಾನೇ? ನನಗೆ ಇಷ್ಟನೋ ಕಷ್ಟನೋ ಅದೆಲ್ಲ ಗೊತ್ತಿಲ್ಲ, ಮನೆಯವರೆಲ್ಲ ಒಪ್ತಾರಲ್ಲ, ಅದೇ ಬೇಕಾಗಿರೋದು ನನಗೆ. ಜಾಣ ಬಿಡಮ್ಮ ನೀನು.
ಮುಂದುವರಿಯುವುದು.